ಹಾಯ್ ಫ್ರೆಂಡ್ಸ್, ನಮ್ಮ ಊಟ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಪಲ್ಯ ಮಾಡ್ತಾ ಇದ್ದೇವೆ. ನಾರ್ಮಲಿ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯನ್ನು ಬಿಸಾಡ್ತಾರೆ, ಆದರೆ ನಾವು ಅದರಿಂದ ಒಂದು ರುಚಿಕರವಾದ ಪಲ್ಯ ಮಾಡ್ಬೋದು. ಬನ್ನಿ ನೋಡುವ ಪಲ್ಯ ಹೇಗೆ ಮಾಡೋದಂತ. ಪಲ್ಯಕ್ಕೆ ಬೇಕಾಗುವ ಸಾಮಗ್ರಿಗಳು: ಕಲ್ಲಂಗಡಿ ಹಣ್ಣಿನ ಸಿಪ್ಪೆ, ಆಲೂಗಡ್ಡೆ ಒಂದರಿಂದ ಎರಡು, ತುರಿದ ತೆಂಗಿನಕಾಯಿ, ನಾಲ್ಕರಿಂದ ಐದು ಹಸಿಮೆಣಸು, ಒಗ್ಗರಣೆಗೆ ಉದ್ದಿನಬೇಳೆ, ಸಾಸಿವೆ, ಒಂದು ಒಣಮೆಣಸು ಮತ್ತು ಬೇಸಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟ್ ಒಂದು ಬಾಣಲೆಗೆ ಎಣ್ಣೆ ಹಾಕುವ. ಎಣ್ಣೆ ಹದ ಬಿಸಿಯಾದ ನಂತರ ಉದ್ದಿನಬೇಳೆ, ಸಾಸಿವೆ, ಒಣಮೆಣಸು ಮತ್ತು ಬೇಸಪ್ಪು ಹಾಕಿ ಒಗ್ಗರಣೆ ಮಾಡಿಕೊಳ್ಳುವ. ಒಗ್ಗರಣೆ ಹುರಿದ ನಂತರ ಇದಕ್ಕೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಹಾಕುವ. ಅಂದರೆ ಅದರ ಕೆಳಗಿನ ದಪ್ಪ ಮಾಂಸ, ಗ್ರೀನ್ ಸಿಪ್ಪೆ ಬೇಡ. ಅದರ ಜೊತೆಗೆ ಕಟ್ ಮಾಡಿದ ಆಲೂಗಡ್ಡೆ ಮತ್ತು ನಾಲ್ಕರಿಂದ ಐದು ಮೆಣಸು ಹಾಕಿ ಮಿಕ್ಸ್ ಮಾಡುವ. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳುವ. ತರಕಾರಿ ಬೇಯಲಿಕ್ಕೆ ಒಂದರಿಂದ ಎರಡು ಗ್ಲಾಸಷ್ಟು ನೀರು ಹಾಕುವ. ಸ್ವಲ್ಪ ಹೊತ್ತು ತಟ್ಟೆಯನ್ನು ಮುಚ್ಚಿ ಬೇಯಲಿಕ್ಕೆ ಬಿಡುವ. ಆವಾಗವಾಗ ತಟ್ಟೆ ತೆಗೆದು ನೋಡ್ತಾ ಇರಬೇಕು, ಇಲ್ಲದ್ರೆ ತರಕಾರಿ ಪಾತ್ರೆಗೆ ಅಂಟಿಕೊಳ್ಳೋ ಸಾಧ್ಯತೆ ಇದೆ. ಕಲ್ಲಂಗಡಿ ಸಿಪ್ಪೆ ಮತ್ತು ಆಲೂಗಡ್ಡೆ ಸರಿ ಬೇಯಬೇಕು. ಬೇಕಿದ್ರೆ ಇನ್ನಷ್ಟು ನೀರು ಹಾಕ್ಕೊಳ್ಬೋದು. ಮತ್ತು ಲಾಸ್ಟ್ಗೆ ತರಕಾರಿ ಬೇಯ್ದ ನಂತರ ಚೂರು ತೆಂಗಿನ ತುರಿ ಹಾಕಿದರೆ ನಮ್ಮ ಟೇಸ್ಟಿ ಪಲ್ಯ ರೆಡಿ. ಈ ಪಲ್ಯಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ಚಪಾತಿ ಜೊತೆ ತಿಂದರೆ ಆಹಾ ಸೂಪರ್.